ರಾಜ್ಯ ಸರ್ಕಾರ ಕನ್ನಡ ನಾಮಫಲಕಗಳನ್ನ ಹಾಕಲು ನೀಡಿದ್ದರೂ ಇನ್ನು ಬೇರೆ ಭಾಷೆಯ ನಾಮಫಲಕಗಳನ್ನ ತೆಗೆಯದೆ ಉಳಿಸಿಕೊಂಡವರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಜನಜಾಗೃತಿ ಜನಾಂದೋಲನ ನಡೆಸಲಾಯಿತು.
ಕನ್ನಡ ಬಳಸಿ. ಆಂಗ್ಲ ಭಾಷೆ ತೊಲಗಿಸಿ. ಆಂಗ್ಲ ಭಾಷೆ ತೊಲಗಿಸಿ.
ಬಳಸಿ, ಬಳಸಿ.
ಕನ್ನಡ ಬಳಸಿ.
ಬೇಕೇ ಬೇಕು.
ಕನ್ನಡ ಬೇಕು.
ಹೌದು, ರಾಜ್ಯ ಸರ್ಕಾರ ಅಂಗಡಿ ಮಾಲೀಕರಿಗೆ ಈಗಾಗಲೇ ಫೆಬ್ರವರಿ 28ಕ್ಕೆ ಸಮಯ ನೀಡಿದ್ದು, ಅದು ಮುಗಿದು ವಾರಗಳೇ ಕಳೆದರೂ ಕೆಲ ಅಂಗಡಿಗಳು ಮಾತ್ರ ಇನ್ನೂ ಕನ್ನಡ ನಾಮಫಲಕ ಹಾಕದೆ ಇಂಗ್ಲಿಷ್ ಹಾಗೂ ಬೇರೆ ಭಾಷೆಯ ನಾಮಫಲಕಗಳನ್ನ ಉಳಿಸಿಕೊಂಡಿದೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ಮಾತಿನಂತೆ ಮೊದಲು ನಾವು ಜನಜಾಗೃತಿ ಸಭೆಯನ್ನ ನಡೆಸಿದ್ದೇವೆ. ಎಲ್ಲ ಅಂಗಡಿ ಮಾಲೀಕರಿಗೆ ಕರಪತ್ರಗಳನ್ನ ನೀಡುವ ಮೂಲಕ ಮೊದಲು ಎಚ್ಚರಿಕೆ ನೀಡಿದ್ದೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ನಾಮಫಲಕ ವಿಚಾರವಾಗಿ ಹೋರಾಟವನ್ನು ಇವತ್ತು ಸಾಮೂಹಿಕವಾಗಿ ಮಾಡ್ತಾ ಇದ್ದೇವೆ. ಎಲ್ಲ ಕನ್ನಡಿಗರು, ಈ ರಾಜ್ಯದಲ್ಲಿ ಬದುಕಿರ್ತಕ್ಕಂಥ ಎಲ್ಲ ಕನ್ನಡಿಗರು ಕೂಡ ಈ ನಾಡಿನ ಕಾನೂನನ್ನು ಗೌರವಿಸಿ ಈ ನಾಡಿನ ಭಾಷೆಯನ್ನು ಎತ್ತಿಡೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈಗಾಗಲೇ ಸಾಮೂಹಿಕ ಹೋರಾಟ ಅಂತ್ಯಗೊಳ್ತಾ ಇದೆ. ಸರ್ಕಾರ ಗಡುವು ಕೊಟ್ಟಿದೆ, ಫೆಬ್ರವರಿ 28ಕ್ಕೆ ಗಡುವು ಕೊಟ್ಟಿತ್ತು. ತದನಂತರ ಮತ್ತೆ 2 ವಾರಗಳ ಗಡುವು ಕೊಟ್ಟಿದೆ. ಆ ಗಡುವು ಈ ತಿಂಗಳು 13ಕ್ಕೆ ಮುಗಿಯುತ್ತೆ. ಅಷ್ಟರೊಳಗೆ ಎಲ್ಲರೂ ಕೂಡ ನಾಮಫಲಕವನ್ನು ಬದಲಿಸಬೇಕು. ಇಲ್ಲದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರ ಹೋರಾಟ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಾವು ಶಾಂತಿ ಪ್ರಿಯರು. ಈ ಹಿನ್ನೆಲೆ ನಗರದ ಬೋಳರಾಮೇಶ್ವರ ದೇವಸ್ಥಾನದಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಮೆರವಣಿಗೆ ಬಂದಿದ್ದೇವೆ.
ಕನ್ನಡ ಬಳಸಿ. ಆಂಗ್ಲ ಭಾಷೆ ತೊಲಗಿಸಿ.
ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾದ್ಯಂತ ಹೋರಾಟಕ್ಕೆ ಅಣ್ಣ ಟಿ.
ಮೊದಲು ಎಚ್ಚರಿಕೆ ನೀಡಿದ್ದೇವೆ. ಇದೇ ಕೆಲಸ ಮತ್ತೆ ಮುಂದುವರೆದರೆ ಕ್ರಾಂತಿಕಾರಿಗಳಾಗಿ ನಾಮಫಲಕಗಳನ್ನ ಕಿತ್ತು ಬಿಸಾಕ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಟಿ.ಎನ್. ನಾರಾಯಣಗೌಡರ ಆದೇಶದ ಮೇರೆಗೆ ಶಾಂತಿಯುತವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಕೇಂದ್ರದ ವತಿಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಮನವಿಯನ್ನು ಮಾಡ್ಕೊತಾ ಇದ್ವಿ. ಕನ್ನಡದ ನಾಮಫಲಕವನ್ನು ಹಾಕಬೇಕು, ಇತರೆ ಭಾಷೆಗಳನ್ನು ತೆಗಿಬೇಕು, 60 ಭಾಗ ಕನ್ನಡ ಶೇಖರ ಎಂದು ಸರ್ಕಾರವೇ ಆದೇಶ ಮಾಡಿದೆ. ಅದನ್ನು ಉಲ್ಲಂಘನೆ ಮಾಡದೆ ದಯಮಾಡಿ ಎಲ್ಲ ಕನ್ನಡಿಗರು ಕನ್ನಡಕ್ಕೆ ಮೊದಲು ಆದ್ಯತೆಯನ್ನು ಕೊಡಬೇಕು ಅಂತ ಹೇಳ್ತಾ, ಈ ಆದ್ಯತೆಗೆ ಬದ್ಧರಾಗದಿದ್ದ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗತ್ತೆ. ಕರವೇ ಕಾರ್ಯಕರ್ತರು ಬೀದಿಗಿಳಿದು ನಾಮಫಲಕವನ್ನು ನಾವೇ ಕಿತ್ತು ಹೊಗೆದು ಬದಲಾವಣೆ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಕೂಡ ಕನ್ನಡಕ್ಕೆ ಆದ್ಯತೆ ಕೊಟ್ಟು ಕನ್ನಡ ನಾಮಫಲಕವನ್ನು ಬದಲಾವಣೆ ಮಾಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ.
Suddi 18 ಸದಾ ನಿಮ್ಮೊಂದಿಗೆ.